ಒಂದು ಅಪಘಾತ ಬೀಳಗಿ ಕುಟುಂಬವನ್ನೇ ನಲುಗಿಸಿರುವಂಥದ್ದು. ಬೀಳಗಿ ಕುಟುಂಬ ಇದೀಗ ಅಕ್ಷರಶಃ ಕಣ್ಣೀರಲ್ಲಿ ಕೈ ತೊಳೆಯುವಂಥದ್ದು. ಯಾಕಂದರೆ ಒಂದಲ್ಲ ಮೂರು ಸಾವುಗಳು ಆ ಒಂದು ಕುಟುಂಬದಲ್ಲಿ ಆಗಿರುವಂಥದ್ದು. ಒಂದು ಕಡೆ Mahantesh Bilagi ಮತ್ತು ಅವರ ಇಬ್ಬರು ಸಹೋದರರು ಒಂದು ಕಡೆ ಮೃತಪಟ್ಟರೆ, ಅದರ ಜೊತೆಗೆ ಅವರ ಸ್ನೇಹಿತ ಕೂಡ ಮೃತಪಟ್ಟಿರುವಂಥದ್ದು. ಅಂದರೆ ಒಂದೇ ಕುಟುಂಬದಲ್ಲಿ ಮೂರು ಜನ ಸಾವಾಗಿದ್ರೆ ಇನ್ನು ಅವರ ಸ್ನೇಹಿತ ಕೂಡ ಮೃತಪಟ್ಟಿರುವಂಥದ್ದು. ಇಡೀ ರಾಮದುರ್ಗ ಇವತ್ತು ಅಕ್ಷರಶಃ ಕಣ್ಣೀರನ್ನ ಇಡ್ತಾ ಇರುವಂಥದ್ದು. ತಮ್ಮ ಮನೆಯ ಮಕ್ಕಳನ್ನ ಕಳೆದುಕೊಂಡಂತಹ ದುಃಖವನ್ನ ಇಡೀ ರಾಮದುರ್ಗ ಪಟ್ಟಣದ ಜನರು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಮ್ಮ ಜೊತೆಗೆ ಅವರ ಸಂಬಂಧಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಇವತ್ತು ಯಾವೆಲ್ಲ ರೀತಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗುತ್ತೆ ಮತ್ತು ಅಂತಿಮ ದರ್ಶನದ ವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಮಾಡಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನ ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಸರಿಗ, ಮೊದಲನೇದಾಗಿ ಬೀಳಗಿ ಕುಟುಂಬದಲ್ಲಿ ಮೂರು ಜನ, ಒಬ್ರಲ್ಲ ಇಬ್ಬರಲ್ಲ, ಮೂರು ಜನ ಕಳ್ಕೊಂಡು ಇವತ್ತು ಬಡವಾಗಿಬಿಟ್ಟೈತಿ. ಅದ್ರಾಗ ಬಹುಮುಖ್ಯವಾಗಿ ನಿಮ್ಮ ಒಂದು ರತ್ನ ಕೂಡ ಹೋಗಿರುವಂಥದ್ದು. ಸೊ ಇವತ್ತಿನ ಅಂತ್ಯ
ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂಸ್ಕಾರದ ಯಾವ ರೀತಿಯಾಗಿ ಮಾಡೋಕೆ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದೀರಿ?
ಇವತ್ತು ಅಂತ್ಯಕ್ರಿಯೆಯನ್ನು, ಅಂತಿಮ ದರ್ಶನವನ್ನು ನಮ್ಮ ಪಂಚಗಟ್ಟಿ ಮಠ ಅವರ ಶಾಲಾ ಆವರಣದೊಳಗೆ ಮ ಇಟ್ಟು ಇಟ್ಟು ಮೂರು ಗಂಟೆವರೆಗೂ ಅಲ್ಲಿ ಇಟ್ಟು, ನಂತರ ನಮ್ಮ ಅವರ ಒಂದು ತೋಟದಲ್ಲಿ, ಹಲಗತ್ತಿ ಬೈಪಾಸ್ ತೋಟದ ತೋಟದಲ್ಲಿ ಅವರ ಒಂದು ಅಂತಿಮ ಸಂಸ್ಕಾರವನ್ನು ಅಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡೈತಿ. ಅದಕ್ಕೆ ನಮ್ಮ ರಾಮದುರ್ಗದ ಪೊಲೀಸರು ಆಯಿತು, ಆಮೇಲೆ ತಹಸೀಲ್ದಾರ್ ಸಾಹೇಬರಾಯಿತು, ಎಲ್ಲರೂ ಆ ಒಂದು ಇದಕ್ಕೆ ಸಹಕಾರ ಕೊಡತ್ತಾರೆ. ಆಮೇಲೆ ನಮ್ಮ ಇವತ್ತು Mahantesh Bilagi ಅವರು ಅವ್ರನ್ನ ಕಳ್ಕೊಂಡಿದ್ದು, ಅವ್ರ ಸಾವು ಒಂದು ನಮ್ಮ ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ, ಬೀಳಗಿ ಕುಟುಂಬಕ್ಕೆ ಅಷ್ಟೇ ಅಲ್ಲ, ರಾಮದುರ್ಗ ತಾಲೂಕಿಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕನ ಒಂದು ತುಂಬಲಾರದಂಥ ನಷ್ಟ ಅಂತನ್ನುವಂಥದ್ದನ್ನು ನಾನಲ್ಲಿ ಹೇಳಿ ಬಯಸ್ತೀನಿ. ಯಾಕಂತಂದ್ರೆ ಅವರು I A S ಅಧಿಕಾರಿಯಾಗಿ ಅನೇಕ ಜಿಲ್ಲೆಗಳಲ್ಲಿ, ಬೀದರ್ ಇರ್ಬೋದು, ನಮ್ಮ ಧಾರವಾಡ ಇರ್ಬೋದು, ಬೀದರ್ ಇರ್ಬೋದು, ನಂತರ ದಾವಣಗೆರೆ, ಆಮೇಲೆ BESCOM ಎಮ್ ಡಿ ಆಗಿ ಬಹಳ ಒಂದು ಅತ್ಯುನ್ನತವಾದಂಥ ಅಚ್ಚುಕಟ್ಟಾದಂಥ ಸೇವೆಯನ್ನು ಸಲ್ಲಿಸಿದ್ದು ಒಂದು ಮಾದರಿಯಾಗೈತೆ ಅಂತಂದು ನಾನು.